ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ IndusInd ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನು ಈಗಾಗಲೇ ಒಳಗೊಂಡಂತೆ ಒಂದು ಎರಡು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ 2 ದಿನಗಳ ಹಿಂದಷ್ಟೇ ನಾನು ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಬೇರೆ ಬೇರೆಯಾದಂತಹ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ, ಸರ್ ನಮ್ಮದು ಇನ್ನೂ ಸಬ್ಮಿಟೆಡ್ ಅಂತ ತೋರಿಸ್ತಾ ಇದೆ ಸ್ಟೇಟಸಲ್ಲಿ, ಅಮೌಂಟ್ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಜೊತೆಗೆ selected for short listed for document verification ಅಂತ ತೋರಿಸ್ತಾ ಇತ್ತು, ಈಗ ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ತೋರಿಸ್ತಾ ಇದೆ. ನೀವು ಹೇಳ್ತಾ ಇದ್ರಿ ಟೆಲಿಫೋನ್ ಇಂಟರ್ವ್ಯೂ ಅಂತ ಬರುತ್ತೆ ಅಂತೇಳಿ, ಆದರೆ ಈಗ ಈ ರೀತಿ ತೋರಿಸ್ತಾ ಇದೆ, ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಜೊತೆಗೆ ನಾವು ಥರ್ಡ್ ಸೆಮ್ಮು ಫೋರ್ತ್ ಸೆಮ್ಮು ಓದ್ತಾ ಇದ್ದೀವಿ ಅಥವಾ ಫೋರ್ತ್ ಇಯರು ಥರ್ಡ್ ಇಯರ್ ಓದ್ತಾ ಇದ್ದೀವಿ, ನಾವು ಅರ್ಜಿಗಳನ್ನು ಸಲ್ಲಿಸ್ಬೋದಾ ಅಂತ ಕೇಳ್ತಾ ಇದ್ರಿ. ಒಟ್ಟಾರೆಯಾಗಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಉತ್ತರವನ್ನು ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಜೊತೆಗೆ ಇದುವರೆಗೂ ಕೂಡ ಯಾವ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಿಲ್ಲಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದೊಂದು 100ಕ್ಕೆ 100ರಷ್ಟು ಜೆನ್ಯೂನ್ ಆಗಿರುವಂಥ ಸ್ಕಾಲರ್ಶಿಪ್ಪು. ಅರ್ಜಿ ಸಲ್ಲಿಸಿದ ಎಲ್ಲ ವಿದ್ಯಾರ್ಥಿಗಳ ಸ್ಟೇಟಸ್ ಕೂಡ ಅಪ್ಡೇಟ್ ಆಗಿದ್ದಾವೆ. ಆದ್ದರಿಂದ ಇದುವರೆಗೂ ಕೂಡ ಯಾವ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಿಲ್ಲಲ್ಲ ಅಂತಹ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸಿರಿ. ಅರ್ಜಿ ಸಲ್ಲಿಸಲು ಇಂದು ಮತ್ತು ನಾಳೆ 2 ದಿನ ಮಾತ್ರ ಅವಕಾಶ ಐತಿ. ಅಂದರೆ ನಾಳೆ ಅರ್ಜಿ ಸಲ್ಲಿಸಲು ಕೊನೆಯ ದಿನ ಆಗಿರ್ತೈತಿ. ಈಗ ಹೊಸದಾಗಿ ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅರ್ಹತಾ ಮಾನದಂಡಗಳನ್ನು ಹೇಳ್ತೀನಿ. ಈಗಾಗಲೇ ಹೇಳಿದ್ದೀನಿ, ಆದರೂ ಮತ್ತೊಮ್ಮೆ ಹೇಳಿಬಿಡ್ತೇನೆ. ಈ ವಿದ್ಯಾರ್ಥಿ ವೇತನದ ಹೆಸರು ಬಂದುಬಿಟ್ಟು IndusInd Bank Educated for Life scholarship programme ಅಂತೇಳಿ. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಅರ್ಜಿ ಸಲ್ಲಿಸಲು ಮಾರ್ಚ್ 16 ಕೊನೆಯ ದಿನ. ಗ್ರ್ಯಾಜುಯೇಷನು ಮತ್ತು ಪ್ರೊಫೆಷನಲ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಾರೆ. BA, BCom, BSc, engineering, medical ಯಾವುದೇ ಪ್ರೊಫೆಷನಲ್ ಕೋರ್ಸ್ಗಳನ್ನು ಯಾವುದೇ ವರ್ಷ ಓದ್ತಾ ಇದ್ರು. ಇಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ನೀವು ಯಾವುದೇ ವರ್ಷ ಆದರೂ ಓದ್ರಿ, ಯಾವುದೇ ಸೆಮ್ ಆದರೂ ಓದ್ರಿ, ಮೂರನೇ ವರ್ಷ ಆದರೂ ಓದ್ರಿ, ಎರಡನೇ ವರ್ಷ ಆದರೂ ಓದ್ರಿ, ಅಥವಾ ಮೂರನೇ sem, fifth sem, fourth sem, ಯಾವುದೇ ಸೆಮ್ ಓದ್ತಾ ಇದ್ರು ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಒಟ್ಟಾರೆಯಾಗಿ ನೀವು ಜನರಲ್ ಗ್ರ್ಯಾಜುಯೇಷನ್ ಆದರೂ ಓದ್ತಾ ಇರಬೇಕು, ಪ್ರೊಫೆಷನಲ್ ಗ್ರ್ಯಾಜುಯೇಷನ್ ಆದರೂ ಓದ್ತಾ ಇರಬೇಕು. 12ನೇ ತರಗತಿಯಲ್ಲಿ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರಬೇಕು, ಭಾರತೀಯ ನಾಗರಿಕರಾಗಿರಬೇಕು, ಕುಟುಂಬದ ವಾರ್ಷಿಕ ಆದಾಯವು 6 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಇಷ್ಟೆಲ್ಲ ಅರ್ಹತಾ ಮಾನದಂಡಗಳನ್ನು ಹೊಂದಿರುವಂಥವರು ಈ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಳ್ಳಲು ಅರ್ಹರಿರ್ತೀರಿ. ಎಷ್ಟು ವಿದ್ಯಾರ್ಥಿ ವೇತನ ಸಿಗುತ್ತೆ ಅಂತ ನೋಡೋದಾದ್ರೆ, ನಿಮಗೆ ಪ್ರೊಫೆಷನಲ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರಿಗೆ 72,000 ರೂಪಾಯಿ ಫಿಕ್ಸ್ಡ್ ಅಮೌಂಟ್ ಐತದ. ಅಂದರೆ ನಿಮ್ಮ ಕಾಲೇಜಿನ ಶುಲ್ಕ ಹೆಚ್ಚಾದರೂ ಇರಲಿ ಕಡಿಮೆ ಆದರೂ ಇರಲಿ, ಒಂದು ಬಾರಿ ನಿಮಗೆ ಇಂತಿಷ್ಟು ಹಣವಂತೇಳಿ ನಿಗದಿಪಡಿಸಿದ್ದಾರೆ. ನಿಮ್ಮ ಗ್ರ್ಯಾಜುಯೇಷನ್ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ 26,000 ರೂಪಾಯಿ ಬರುವುದು ಪಕ್ಕ. ನಿಮ್ಮದು ಕಡಿಮೆ 15,000 ರೂಪಾಯಿ ಸ್ಕಾಲರ್ಶಿಪ್ ಇದು ಸಾರಿ 15,000 ರೂಪಾಯಿ ಕಾಲೇಜ್ ಫೀಸ್ ಇದ್ದರೂ ಕೂಡ ನಿಮಗೆ 24,000 ರೂಪಾಯಿ ಫಿಕ್ಸ್ಡ್ ಅಮೌಂಟ್ ಬರುತ್ತೆ. ಆದ್ರಿಂದ ಯಾರು ಅರ್ಜಿಗಳನ್ನು ಸಲ್ಲಿಸಿಲ್ಲಲ್ಲ, ದಯಮಾಡಿ ಇಂದು ನಾಳೆ 2 ದಿನ ಅವಕಾಶ ಇರುವುದರಿಂದ ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಬೆಸ್ಟ್ ಸ್ಕಾಲರ್ಶಿಪ್ಪು ಪ್ರತಿಯೊಬ್ಬರದ್ದು ಕೂಡ ಅಪ್ಡೇಟ್ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಇವ್ರದ್ದು ಶೇರ್ ಮಾರ್ಕೆಟಲ್ಲಿ ಶೇರ್ ಇಳಿಕೆ ಆಗಿದೆ ಸರ್, ಇವರು ಸ್ಕಾಲರ್ಶಿಪ್ ಕೊಡ್ತಾರಾ ಅಂತೇಳಿ. 100ಕ್ಕೆ 100ರಷ್ಟು ಕೊಡ್ತಾರೆ. ಯಾಕಂದರೆ ಸ್ಕಾಲರ್ಶಿಪ್ಗೆ ಅಂತಲೇ ಹೇಳಿ ಪ್ರತಿಯೊಂದು ಸಂಸ್ಥೆಯು ಅಮೌಂಟನ್ನು ತೆಗೆದಿಟ್ಟಿರ್ತಾರೆ, ಅದನ್ನು ಹೊಳ್ಳಿ ರಿಫಂಡ್ ಮಾಡ್ಕೊಳ್ಳೋದಿಲ್ಲ.
ಆದ್ರಿಂತ ಅದನ್ನು ಬೇರೆ ಕಡೆ ಬಳಕೆ ಮಾಡ್ಕೊಳ್ಳೋದ್ರಂತ ಮಾಡ್ಕೊಳ್ಳೋದಿಲ್ಲ. ಆದ್ರಿಂತ ಪ್ರತಿಯೊಬ್ಬರು ಕೂಡ ಹಾಕ್ರಿ. ಇನ್ನೂ ಕೆಲವೊಂದಿಷ್ಟು ಜನ ಹಾಕ್ತಾಯಿದ್ರೆ ಫೇಕ್ ನ್ಯೂಸ್, ಫೇಕ್ ಸ್ಕಾಲರ್ಶಿಪ್ ಅಂತೇಳಿ. ಎಲ್ಲ 100% ಆಗಿರೋ ಜೆನ್ಯೂನ್ ಅಂತ ಸ್ಕಾಲರ್ಶಿಪ್ಪು. ಇಲ್ಲಿ ಲೈವ್ ಪ್ರೂಫಾಗಿ ಕೂಡ ನಾನು ತೋರಿಸ್ತೀನಿ, ಸ್ಟೇಟಸ್ ಅಪ್ಡೇಟ್ ಆಗಿರ್ಬೋದು. ಬಡ್ಡಿ ಫೋರ್ ಸ್ಟಡಿ ವೆಬ್ಸೈಟ್ ಮೂಲಕ ಅರ್ಜಿಗಳನ್ನು ಸಲ್ಲಿಸ್ರಿ. ಇಲ್ಲಿ ಆಯ್ಕೆ ಪ್ರೊಸೀಜರ್ ಯಾವ ರೀತಿಯಾಗಿರುತ್ತೆ ಅಂತ ಈಗಾಗಲೇ ಹೇಳಿದೆ ನಿಮ್ಗೆ. ಮೊದಲಿಗೆ ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದ ಅಂಕಗಳು, ವಾರ್ಷಿಕ ಆದಾಯದ ಮೇಲೆ ಶಾರ್ಟ್ ಲಿಸ್ಟನ್ನು ಮಾಡ್ತಾರೆ. ಶಾರ್ಟ್ ಲಿಸ್ಟನ್ನು ಮಾಡಿದಂಥ ವಿದ್ಯಾರ್ಥಿಗಳ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ. ನೆಕ್ಸ್ಟ್ ಟೆಲಿಫೋನ್ ಮೂಲಕ ಇಂಟರ್ವ್ಯೂ ಅಥವಾ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಂಟರ್ವ್ಯೂ ಮಾಡಿ ಶಾರ್ಟ್ ಲಿಸ್ಟ್ ಮಾಡಿ ಫೈನಲ್ ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಈಗ ಅಪ್ಲಿಕೇಶನ್ ಹಾಕಿದ ತಕ್ಷಣ ಅಂದರೆ ಈಗಾಗಲೇ ಎಲ್ಲ ವಿದ್ಯಾರ್ಥಿಗಳು ಕೂಡ 100ಕ್ಕೆ 90ರಷ್ಟು ವಿದ್ಯಾರ್ಥಿಗಳು ಈಗಾಗಲೇ ನಾನು ವಿಡಿಯೋ ನೋಡಿದಂಥ ವಿದ್ಯಾರ್ಥಿಗಳು ನೀವು ಅಪ್ಲಿಕೇಶನನ್ನು ಹಾಕಿದಿರಿ. ಅಪ್ಲಿಕೇಶನ್ ಸ್ಟೇಟಸಲ್ಲಿ ನಿಮ್ಮದು ಈ ರೀತಿ ತೋರಿಸ್ತಾ ಇದ್ದರೆ ನಿಮಗೆ 100% ಆಗಿ ಹೇಳ್ತಾ ಇದ್ದೀನಿ, ನಿಮಗೆ 100ಕ್ಕೆ 100ರಷ್ಟು ಸ್ಕಾಲರ್ಶಿಪ್ ಬಂದೇ ಬರ್ತೈತಿ. ಆದ್ರಿಂತ ನಾನು ಹೇಳುವಂಥ ಈ ಮಾನದಂಡಗಳನ್ನು ಅನುಸರಿಸ್ರಿ. ಇಲ್ಲಿ ನೋಡ್ಬೋದು, ಈಗ 4 ದಿನಗಳ ಹಿಂದಷ್ಟೇ ಈ ವಿದ್ಯಾರ್ಥಿ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನನ್ನು ಹಾಕಿದ್ದ. ಈ ಒಂದು ಸೆಲೆಕ್ಟೆಡ್ ಫಾರ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಇತ್ತು. ಈಗ ಇವತ್ತು ಮತ್ತು ನಿನ್ನೆಯಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ರೀತಿ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ, ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತೇಳಿ. ಅನೇಕ ಜನ ನನ್ನ ವಾಟ್ಸಪ್ಪಲ್ಲಿ ಕೂಡ ಸ್ಕ್ರೀನ್ಶಾಟನ್ನು ಹಾಕಿದ್ದೀರಿ. ಈ ರೀತಿ ತೋರಿಸ್ತಾ ಇದ್ದರೆ ಏನು ಅರ್ಥ ಅಂದರೆ, ಸರ್ ನೀವು ಹೇಳಿದ್ರಿ ಮತ್ತು ಟೆಲಿಫೋನ್ ಇಂಟರ್ವ್ಯೂ ಆನ್ ಹೋಲ್ಡ್ ಅಂತ ಬರುತ್ತೆ ಅಂತ ಹೇಳ್ತಾ ಇದ್ರಿ. ಈ ರೀತಿ ತೋರಿಸ್ತಾ ಇದೆ ಅಂದರೆ ಈಗಾಗಲೇ ನಿಮ್ಮ ದಾಖಲೆಗಳ ವೆರಿಫೈ ಆಗಿದೆ, ನೆಕ್ಸ್ಟ್ ರೌಂಡ್ಗೆ ನೀವು ಸೆಲೆಕ್ಷನ್ ಆಗಿದ್ದೀರಿ. ದಾಖಲೆಗಳು ವೆರಿಫೈ ಮಾಡಿ ಇನ್ನು ಮುಂದಿನ ರೌಂಡು ಏನಿರುತ್ತಲ್ಲ ಅದನ್ನು ನಂತರದ ದಿನಗಳಲ್ಲಿ ಅವರು ಅಪ್ಡೇಟ್ ಮಾಡ್ತಾರೆ. ಅಂದರೆ ಟೆಲಿಫೋನ್ ಇಂಟರ್ವ್ಯೂ ಇರುತ್ತಲ್ಲ, ಟೆಲಿಫೋನ್ ಇಂಟರ್ವ್ಯೂ ಆನ್ ಹೋಲ್ಡ್ ಅಂತ ಹೇಳಿ ಇಲ್ಲಿ ಬಂದೇ ಬರ್ತೈತಿ. ಆದ್ರಿಂದ ನಿಮಗೆ 100ಕ್ಕೆ 100ರಷ್ಟು ಸ್ಕಾಲರ್ಶಿಪ್ ಬಂದೇ ಬರ್ತೈತಿ. ಪ್ರತಿಯೊಬ್ಬರು ಕೂಡ ಸಂದರ್ಶನಕ್ಕೆ ರೆಡಿ ಆಗಿರಿ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಸಂದರ್ಶನ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರ್ತೈತಿ. ಅವ್ರು ಏನು ಕೇಳ್ತಾರಂದ್ರೆ, ನೀವು ಈ ಸ್ಕಾಲರ್ಶಿಪ್ಪನ್ನು ಪಡ್ಕೋಬೇಕಾಗಿತ್ತಂದ್ರೆ ನಿಮ್ಮ ಕುಟುಂಬದ ಮತ್ತು ನಿಮ್ಮ ಆರ್ಥಿಕ ಹಿನ್ನೆಲೆ, ನಿಮ್ಮ ಕುಟುಂಬದ ಹಿನ್ನೆಲೆ, ಮತ್ತು ನೀವು ಈ ವಿದ್ಯಾರ್ಥಿ ವೇತನವನ್ನು ಯಾಕೆ ಪಡ್ಕೋತಾ ಇದ್ದೀರಿ, ಈ ವಿದ್ಯಾರ್ಥಿ ವೇತನವನ್ನು ಯಾವ ರೀತಿಯಾಗಿ ಉಪಯೋಗ ಮಾಡ್ಕೋತೀರಿ, ಜೊತೆಗೆ ನಿಮ್ಮ ಮುಂದಿನ ಗೋಲೇನು, ನೀವು ಮುಂದೆ ಉನ್ನತ ಅಧಿಕಾರಿಗಳಾದ ತಕ್ಷಣ ನೀವು ಇತರ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಸಹಾಯ ಮಾಡ್ತೀರಿ, ಈ ರೀತಿಯಾದಂಥ ಒಟ್ಟಾರೆಯಾಗಿ ನಿಮ್ಮ ಮತ್ತು ನಿಮ್ಮ ಫ್ಯಾಮ್ಲಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. 100ಕ್ಕೆ 100ರಷ್ಟು ನೀವು ಅತಿ ಅಚ್ಚುಕಟ್ಟಾಗಿ ಅತಿ ಸರಳವಾಗಿ ಏನಾದರೂ ಈ ಸಂದರ್ಶನವನ್ನು ಎದುರಿಸಿದ್ದೇ ಆದಲ್ಲಿ ಗ್ರ್ಯಾಜುಯೇಷನ್ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ 24,000, ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು, ಸಾರಿ ಪ್ರೊಫೆಷ್ನಲ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ 72,000 ರೂಪಾಯಿಗಳು ಬರುವುದು ಖಚಿತವಾಗಿರ್ತೈತಿ. ಇಲ್ಲಿ ಯಾವುದೇ ಹಂತದಲ್ಲಿ ತೋರಿಸ್ತಾ ಇದ್ರೂ ಕೂಡ ಅಪ್ಡೇಟ್ ಆಗುತ್ತೆ. ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತಂದರೆ ನೆಕ್ಸ್ಟ್ ರೌಂಡಿಗೆ ಆಯ್ಕೆ ಆಗಿದ್ದೀರಿ ಅಂತ ಅರ್ಥ. ಇಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಬೇಡ. ಅನೇಕ ಜನ ಇದನ್ನೇ ಕೇಳ್ತಾ ಇರೋದು ನನಗೆ. ಆದ್ರಿಂತ ಇದುವರೆಗೂ ಕೂಡ ಮತ್ತು ಯಾರು ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸಿಲ್ಲಲ್ಲ ಅಂತಹ ವಿದ್ಯಾರ್ಥಿಗಳು ಕೂಡ ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಬೆಸ್ಟ್ ಸ್ಕಾಲರ್ಶಿಪ್ ಅಂತಲೇ ಹೇಳ್ಬೋದು. ದಯವಿಟ್ಟು ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಈ ವಿಡಿಯೋನ ಶೇರ್ ಮಾಡಿರಿ. ಯಾಕಂದರೆ ಅವರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿ ಅವರು ಕೂಡ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.